Kavya Shaiva Bigg Boss Kannada season ಹನ್ನೆರಡರ ಪರ್ಸನಾಲಿಟಿ ಕ್ವೀನ್ ಅಂತಾನೆ ಹೆಸರುವಾಸಿಯಾದ ನಟಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಯಾವುದನ್ನು ಅತಿರೇಕ ಮಾಡದೆ ತುಂಬಾ ಅಚ್ಚುಕಟ್ಟಾಗಿ ತಮ್ಮ ಆಟ ಆಡುವ ಮೂಲಕ ಟಾಪ್ ಸಿಕ್ಸ್ಗೆ ಬಂದ ಕಾವ್ಯ ಮೂರನೇ ರನ್ನರ್ ಅಪ್ ಆಗ್ತಾರೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಅನೇಕ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದ ಕಾವ್ಯ ಮೊನ್ನೆಯಷ್ಟೇ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದರು. ಇನ್ನು ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮ, ಓಡಾಟ ಅಂತ ಸುಸ್ತಾಗಿರುವ ಕಾವ್ಯ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದ್ದು ಚೇತರಿಸಿಕೊಳ್ಳುತ್ತಿದ್ದಾರೆ. ಈ ನಡುವೆ ಕಾವ್ಯ ಒಂದು ವಿಡಿಯೋ ಮಾಡಿದ್ದು, ಬಿಗ್ ಬಾಸ್ ಮನೆಯೊಳಗಿದ್ದಾಗ ತಮಗೆ ಬೆಂಬಲಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ದಾರೆ. ಹಾಗಿದ್ರೆ ಕಾವ್ಯ ಹೇಳಿದ್ದೇನು ಅನ್ನೋದನ್ನು ನೋಡೋಣ. ವಿಡಿಯೋವನ್ನ ತಡವಾಗಿ ಮಾಡುತ್ತಿದ್ದೇನೆ ಅಂತ ತಮ್ಮ ಮಾತು ಶುರು ಮಾಡಿದ ಕಾವ್ಯ, ಬಿಗ್ ಬಾಸ್ ನಿಂದ ಹೊರಬಂದ ಮೇಲೆ ನನಗೆ ಇಷ್ಟು ಜನರ ಪ್ರೀತಿ ಸಿಕ್ಕಿದೆ ಅಂತ ಊಹಿಸೋಕ್ಕೂ ಸಾಧ್ಯವಾಗಲಿಲ್ಲ. ಅದನ್ನ ಅರಗಿಸಿಕೊಳ್ಳಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು ಎಂದಿದ್ದಾರೆ. ತಮಗೆ ಅವಕಾಶ ಕೊಟ್ಟ ಕಲರ್ಸ್ ಕನ್ನಡಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಪಿ ಆರ್ ವಿಚಾರದಲ್ಲಿ ತಾವು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ತಿಳಿಸಿದ್ದಾರೆ. ಪ್ರಾಮಾಣಿಕವಾಗಿ ಹೇಳುತ್ತಿದ್ದೇನೆ, ಪಿ ಆರ್ಗಳು ಇಲ್ಲದೆ ಶೋ ಒಳಗಡೆ ಇರೋಕೆ ಆಗಲ್ಲ ಅಂತ ತುಂಬಾ ಮಂದಿ ಹೇಳಿದ್ದರು. ಆದರೆ ನಾನು ಧೈರ್ಯ ಮಾಡಿ ನನಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದ್ದು ಬರೋಣ ಅಂದುಕೊಂಡು ಹೋದೆ. ಹೊರಗಡೆ ಬಂದು ನೋಡಿದಾಗ ಆ ಪ್ರೀತಿಗೆ ಏನು ಹೇಳಲಿ. ನೀವು ಪ್ರತಿಯೊಂದು ಫೋಟೋ ವಿಡಿಯೋಗೆ ಹಾಕಿರುವ ಎಫರ್ಟ್ಗೆ ಹ್ಯಾಟ್ಸ್ ಆಫ್ ಅಂತ ತಮ್ಮ ಫ್ಯಾನ್ಸ್ಗೆ thanks ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಬಾಂಡಿಂಗ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಕಾವು ಗಿಲ್ಲಿ ಜೋಡಿ ಜನರಿಗೆ ಅಷ್ಟು ಅಚ್ಚುಮೆಚ್ಚಾಗಿತ್ತು. ಎಷ್ಟೋ ಮಂದಿ ಇವರಿಬ್ಬರ ಟ್ಯಾಟೂ ಹಾಕಿಸಿಕೊಳ್ಳುವ ಮೂಲಕ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಟ್ಯಾಟೂ ವಿಚಾರವಾಗಿ ಕಾವ್ಯ ಬೇಸರಗೊಂಡಿದ್ದಾರೆ. ಟ್ಯಾಟೂ ಹಾಕಿಸಿಕೊಳ್ಳುವುದನ್ನ ನಾನು ಎಂಟರ್ಟೈನ್ ಮಾಡಲ್ಲ, ಅದನ್ನು ಬೆಂಬಲಿಸಲ್ಲ ಎಂದಿದ್ದಾರೆ. ಟ್ಯಾಟೂ ಲೈಫ್ ಲಾಂಗ್ ನಿಮ್ಮ ಸ್ಕಿನ್ ಮೇಲೆ ಇರುತ್ತೆ. ಒಬ್ಬರು ನಮ್ಮ ಟ್ಯಾಟೂ ಹಾಕಿಸಿಕೊಂಡಿದ್ದಾರೆ ಅಂದ್ರೆ ನಮಗೆ ಅದೆಷ್ಟು ಪ್ರೀತಿ ಕೊಡ್ತಾರೆ ಅಂತ ಖುಷಿ ಆಗುತ್ತೆ ನಿಜ, ಆದರೆ ಅಷ್ಟೇ ಬೇಜಾರು ಕೂಡ ಆಗುತ್ತೆ ಎಂದಿದ್ದಾರೆ ಕಾವ್ಯ. ಈ ಟ್ಯಾಟೂ ಎಲ್ಲ ಬೇಡ, ನೀವು ನಮ್ಮ ಹತ್ರ ಬಂದು ಪ್ರೀತಿ ಖುಷಿಯಿಂದ ಮಾತನಾಡಿಸ್ತೀರಲ್ಲ, ಅದಕ್ಕಿಂತ ಹೆಚ್ಚಿನದು ಏನೂ ಬೇಡ, ಅಷ್ಟೇ ಸಾಕು. ದಯವಿಟ್ಟು ಆ ತರದ ನಿರ್ಧಾರ ಮಾಡೋದು ಬೇಡ ಅಂತ ಮನವಿ ಮಾಡಿಕೊಂಡಿದ್ದಾರೆ ಕಾವ್ಯ ಶೈವ.